ಏಯ್ ಏಯ್ ಏಯ್, ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟಿಲೆ ದೋಸ್ತ. ಅಮ್ಮ, ಏ ಹಂಗಿತ್ತಲೇ ನಿನ್ನ ಪರಿಸ್ಥಿತಿ, ಹೆಂಗ ಆತಲೇ? ಕಾಲವಾಕ.
ಏನಾಯ್ತಪ್ಪ ಇವಂಗ?
ಯಾಕ? ಹೋತು ಹೋತು ಹೋತು. ಯಾಕ?
ಯಪ್ಪ, ಏನಾಯ್ತಪ್ಪ ಇವಂಗ?
ಏನಾಗ್ತದೆ ಗೊತ್ತಾಗಿಲ್ಲ. ಹೋತ್ ಹೋತ್ ಹೋತು.
ಯವ್ವ, ಶೆಟ್ರ!
ಈಕೆ ಕೊಡೋದ್ ಒಳಗ.
ಶೆಟ್ರ! ಏನಾಯ್ತು ಅವಂಗ?
ಬರ್ರೋ ಬರ್ರೋ.
ಏ ನೀನು ಸೀದಾ ತೊಂಬರ್ಲೆ ಆಡ್ತಂತೆ ಅವನ.
ಹೌದಲ್ಲ ಯವ್ವ ದೋಸ್ತ. ಬರ್ರೋ.
ದೋಸ್ತ, ಏನಾಗೈತಿ ನಿನಗೆ?
ಏ, ನಿಮ್ಮವ್ರು ಏನಾಗ್ತದೆ ಇವಾಗ?
ನಾನು ಹೇಳ್ಬಾರ್ದು ಅದು. ನಾ ಹೇಳಂಗಿಲ್ಲ ಅದು.
ಹೇಳಂಗಿಲ್ಲ ಹೆಂಗ್ಲಿ? ಏನಾಗೈತಿ ಇವಾಗ?
ಆ ಟೊಪ್ಪಿ ತೆಗಿರಿ, ನಿಮಗೆ ಗೊತ್ತಾಗತ್ತೆ.
ಲೇ, ಲೇ. ಏನ್ಲೇ ನಿನ್ನವನು ಎಲ್ಲೇ ಬಿಟ್ಟಿಲ್ಲ ಆ?
ದೋಸ್ತ.
ಲೇ, ಕನ್ನಡ ತೆಗಿಲೇ, ಕನ್ನಡ ತೆಗೆದು ಮಾತಾಡ.
ಇಲ್ರಿ, ನಾ ಕರ್ ತಗೋದ್ರು.
ಲೇ,
ಹಾಕೊಂಡು ತಗೋದಿಲ್ಲ.
ಏನಾಗೈತೆ?
ನನಗ್ ಭಾಳ ಮಾನಸಿಕ ಆಗೈತ್ರಿ.
ಮಾನಸಿಕ ಆಗೈತೆ?
ಹ್ಞೂ.
ಏಯ್, ಅಂತದೇನಾದ್ಲಿ ನಿನಗ? ತೆಗಿಯದ ತೆಗೆದು ಮಾತಾಡ್ಲಿ. ಏನಾಗೈತಂತ ಮಾನಸಿಕ ನಿನಗ?
ಏನಂತ ಹೇಳ್ರಿಪ್ಪ.
ಹೇಳ.
ಈ ಹೆಣ್ಮಗಳದಾಳ.
ಹ್ಮ್.
ತಪ್ಲಾ ಕಟ್ಟೆ ನಮ್ಮ ಗಾಂವ್ ತನ ಜಡದ್ಲ. ಜಡದ ನಾವ್ ಬ್ಯಾಡ ಬ್ಯಾಡ ಅಂತೇಳಿ ಓಡಿ ಆ ತಪ್ಪಾಕಿದ್ವಿ. ಆಡ್ಗಳದಾವಲ್ಲ, ನಾ ಅಲ್ಲಿ ಕೂತಿದ್ವು, ಬಂದದ್ದು ಅನ ಅವಕ್ಕೆ ಹುಲ್ಲು ಯಾವುದು ತಪ್ಲು ಯಾವುದು ಅನ್ನೋದು ಗೊತ್ತಾಗ್ಲಾರ್ದನ ನನ್ನ ತೆಲಿಯಾನ ಕೂದ್ಲಾನ ಹುಲ್ಲು ಅಂತ ತಿಳ್ಕೊಂಡು ಒಟ್ಟು ತಿಂದ್ಬಿಟ್ಟು. ನೋಡ್ರಿ ಶೆಟ್ರ, ನಾನು ಆ ಆಡ್ಗಳೆಲ್ಲ ಏನ್ ನಾನು ಅಲ್ಲೇ ಟಿಲ್ಲೇಟ್ ಅಲ್ಲೇ ಟಿಲ್ಲೇಟ್ ಕೂದ್ಲಾ ತಿಂದ್ಬಿಟ್ಟು ಅಲ್ರಿ. ನಾ ಬಡ ಬಡ ಹೋಗಿ ನನಗೆ ಭಾಳ ಅಸಹ್ಯ ಬಿಡ್ತ್ರಿ. ಅಸಹ್ಯ ಬಿಡ ಅಂತ ನಾನ ಒಂದು ಕತ್ತಿ ತಗೊಂಡ್ ಚರ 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 ಬಳಸ್ಕೊಂಡಿ ಬಳಸ್ಕೊಂಡ ಇನ್ನೇನ್ ಅದ ಚಿಂತ್ಯಾಗ ನಾ ಕೂತೀನಿ. ಈ ಮಗ ಬಂದಾವ ನಾನು ಸತ್ತೇನ ಹೊತ್ಕೊಂಡ್ ಬಂದಾಗ ಈ ಮಗ ನಾನು ಹೊತ್ಕೊಂಡಿದ್ದಾಗಬಾರ್ದು. ಆದ್ರೆ ಶೆಟ್ರ, ನನ್ನ ಕೂದ್ಲ ತಗೋ ಮುಂದ, ನನ್ನ ಸ್ವಂತದ ಕೂದ್ಲ ತಗೋ ಮುಂದ ನನಗ ಬಾಳ ತ್ರಾಸ ಆತ್ರಿ ಶೆಟ್ರ, ಬಾಳ ತ್ರಾಸ ಆತ್. ಹಂಗೂ ಹಿಂಗೂ ಮಾಡಿ ನನ್ನ ಕೂದ್ಲ ತಕ್ಕೊಂಡ್ರೆ ತಕ್ಕೊಂಡ್ ಇನ್ನೇನ ಅದ ಜಿಗುಪ್ಸೆ ಒಳಗ ನಾ ಕೂತೀನ್ರಿ. ಅವನವನ ಈ ಮಗ ಅದ ನೋಡ್ರಿ, ಅವನವನ ಸತ್ತ ಹೆಣ ಸತ್ತ ಹೆಣ ಹೆಗಲ ಮ್ಯಾಲ ಒಕ್ಕೊಂಡ್ ಬಂದವ್ರಗತೆ ನಾನು ಬಂದ್ ಇಲ್ಲಿ ತಂದ್ ಹೋಗೋದ್ ಬಿಟ್ರಿ.
ಲೇ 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 ಇನ್ನವನ ಲೇ, ಅವನು ಜಳಕಾರ ಮಾಡಿಸ್ಕೊಂಡ್ ಕರ್ಕೊಂಬಂದಿ ಇಲ್ಲ, ಹಂಗ ಬಂದಿಯ?
ಹಾಗೆ ಅವೇ ಜಳಕ ಮಾಡ್ತಾನ್ರಿ ಆ ಮಗನ. ನಾವು ತಿಂಗಳಿಗೆ 2 ತಿಂಗಳಿಗೆ ಜಳಕ ಮಾಡ್ತಾನು. ಇನ್ನೇನ ನಮ್ ಸಂತೂರ್ ಸಾಬನ ತಗೊಂಬಂದಿನ್ರಿ ಜಳಕ ಮಾಡ್ಬೇಕಂತೇಳಿ. ಆ ಸಂತೂರ್ ಸಾಬನು ಅಲ್ಲೇ ಕೂತಿ, ಜಳಕನು ಅಲ್ಲೇ ಕೂತಿ, ಈ ಮಗ ಅವನ ಸತ್ತ ಹೆಣ ತಗೊಂಡ್ ಬಂದವ್ರಗತೆ ಬಂದು. ಹೌದು, ನಾ ಇಲ್ಲಿ ಯಾಕೆ ಬನ್ನಿ? ಅಲ್ಲ, ನೀವೆಲ್ಲ ಯಾಕೆ ಕುಡ್ರಿ ಇಲ್ಲಿ? ಈ ಹೆಣ್ಮಗಳು ಯಾರ?
ಯಪ್ಪ ಸತ್ಯಗಳು.
ಸಟ್ರ, ಗಜನಿ ಅದ್ ನೋಡ್ರಿ ಅವ.
ಅವ ಗಜನಿ, ನೀ ರಜನಿ, ಕುಂತೈತ್ ನೋಡಿ ಭಜನಿ ಮಾಡ್ರ ಮಕ್ಕಳ ಚಳ್ಳಂ ತಗೊಂಡು ಭಜನಿ ಬಳತಾನ ಮಾಡ್ರು ನಿಮ್ಮವ್ರ. ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ, ಅಲ್ಲಿ ತನ ಯಾವ ಹೊರಗ್ ಹೋಗಂಗಿಲ್ಲ. ಆಟ ಹಚ್ಚಿರ ಮಕ್ಕಳೇ, ಹೆಣ್ಮಕ್ಳು ತಾಳಿ ತಗೊಂಡ್ ಆಯ್ತ್. ಏ, ಅಲ್ಲೇ ನೋಡ್ತೇವ. ಅಯ್ಯೋ.
ಅಕ್ಕ, ಅಕ್ಕ, ಅಕ್ಕ. ಅಕ್ಕ, ನೀವು ಹೊಡೆದ್ರ ಹತ್ತುದಿಲ್ಲ, ಮರ್ತು ಬಿಡ್ತಾನ ಅವ, ಮರ್ತು ಬಿಡ್ತಾನ ಅವ.
ಮರ್ತ್ ಬಿಡ್ತಾನ.
ಗಜನಿ ಅವ.
ಅವ ಗಜನಿ ಹೌದಿಲ್ಲ, ನೆಚ್ಚ ಮಾಡಿ ಬರ್ತೀನಿ ಮಕ್ಕಳ ನಿಮ್ಮಿಬ್ಬರಿಗೆ. ಏನ್ ಹಾರಿ ಹಾರಿ ಹಾಕ್ತೀನಿ ಹಾರಿ. ಏನೋ ನೀನ್ ನಾವ್ ಹಿಂಗ ಹಿಂಗ್ ಮಾಡ್ತೀಯ ನೋಡಿಲಿ, ಇಡಬಾರ್ದ ಜಾಗದ ಕಾಲ್ ಇಟ್ನಂದ್ರ ಮಗನ. ನಮ್ಮ ಮಕ್ಕಳ ಕರ್ಕೊಂಡ್ ಬರ್ತೀನಿ ಮಕ್ಕಳ ನಿಮ್ಮದೈತಿ. ಓಯ್ ಅಪ್ಪ.
ಯವ್ವ, ಬಿಡವ್ವ.
ಏ ಅಣ್ಣ, ಕುಂದ್ರಿ ಕುಂದ್ರಿ.
ಯವ್ವ, ಯವ್ವ.
ನೀವ ಇದಕ್ಕೆಲ್ಲ ಮೆಂಬರ್ ಅದಿರಿ, ಹಾ? ಆಟ ಹಚ್ಚಿರಿ, ಮಾತಾಡ್ಕೊಂಡ್ ಬಂದಿರಿ ನಿಮ್ಮ. ಅಯ್ಯೋ ಇದಕ್ಕೆಲ್ಲ ನೀವ ಮೆಂಬರ್ ಅದಿರಿ, ಕುಂದ್ರಿ ಮೊದಲು ಕುಂದ್ರಿ. ಐತಿ ನಿಮ್ದು ಎಲ್ಲಾರ್ದು ಐತಿ. ಏನ?
ಯವ್ವ, ಯವ್ವ.
ಅಕ್ಕ.
ಏನ?
ನನ್ನ ಹೊರಗೆ.
ನಿನ್ನೊಬ್ಬನ ನಿಮ್ಮವ್ರ ಎಲ್ಲ ನಿಮ್ ಪಾಳೆ ಪ್ರಕಾರ ಊಟಕ್ಕೆ ಹಾಕ್ತೀರಿ ಮಕ್ಕಳ. ನಮ್ಮ ಮಕ್ಕಳು ಕರ್ಕೊಂಡ್ ಕುಂದ್ರಿ. ನಿಮ್ಮದು ನಿಮ್ಮದು ಐತಿ ಮೊದಲ ಐತಿ.
ಯವ್ವ, ನನ್ನ ಮಾತ್ ಕೇಳು, ಕೇಳು, ತಂಗಿ, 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 ನನ್ನ ಮಾತ್ ಕೇಳಿ.
ಅಲ್ಲಿ ಕೇಳ.
ಯಾಕ ಯಾಕ?
ಏನ?
ಊಟಕ್ಕೆ ಯಾಕ?
ಆ?
ಊಟಕ್ಕೆ ಏನಾರ ತಂದು ಕೊಡ್ತೇನೆ ನಮ್ಗೆ?
ದಿಬ್ಬಡಕ್ ಬಂದಿರ ಇಲ್ಲಿ?
ದಿಬ್ಬಡಕ್ಕಲ್ಲ ಊಟಕ್ಕೆ.
ಅದ್ ಮದ್ವಿ ಬಂದಿರಿ?
ಇಲ್ಲ.
ಆ?
ಇಲ್ಲ.
ಏನ್ ನಿಮ್ ಕೂಸ್ಕೊಂಡ್ ತೊಟ್ಲ ಹಾಕಾಕತ್ತೀವಿ.
ಹೌದಾ?
ಹಾ, ಊಟ ಯಾವ ಬೇಕು ಊಟ?
ಯಾರಿಗೂ ಬೇಡ, ಎಲ್ಲ ಹೊಟ್ಟೆ ತುಂಬ ಈಗ ಹೊಟ್ಟೆ ತುಂಬ್ತು.
ಮುಚ್ಚು ಮುಚ್ಚು ಬಾಯಿ. ಬಾಯಿ ಬಿಟ್ಟಿ ಮಗನ ನಿಂದ ಬ್ಯಾರೆನಾಗತ್ತ. ಊಟ ಕೇಳ್ತೀರ ನಿಮ್ಮವ್ರ? ಹಾಕ್ತಿನ ಮಕ್ಕಳ ನಿಮಗ್ ಊಟ. ನಿಮ್ ಇಲ್ಲಿ ನೋಡಿಲಿ ಲೇ ಹಲ್ಲಿ ಅಂತವನ ನೀನ್ ಹುಡುಕ್ಯಾಡ್ರಪ್ಪ ಅವ್ರ ಆಗ್ತಿಲ್ಲ ನಿನ್ ಹತ್ರ. ನೀನ್ ಜಿಗದಾಡ್ ಜಿಗದಾಡ್ತೆ ಮಗನ, ಜಿಗದಾಡ್ ಮಾತಾಡ್ತೆ ನೀನ್. ನಾವು ನಿನ್ ಹೆಂಗದಾರ ಅವ್ರ ಹಲ್ಲಿ ಹೆಗ್ಗಣ.
ನನ್ ಮಾತ್ರ ಕೇಳ್ತವ.
ಏ ಅಪ್ಪ, ಕುಂದ್ರ ನೀನ್. ನಿಂದ ಐತಿ ಭಜನಿ ನಿಂದ. ಏಯ್, ಕುಂದ್ರತೆ ಏನಂತೆ? ಸರಳ ಕುಂದ್ರ ಮಕ್ಕಳ ಒಬ್ರೊಬ್ರಿಗೆ ಐತಿ. ಕರ್ಸ್ತೀನಿ ನಮ್ಮ ಅಕ್ಕ ಚಾಮುಂಡಿನ. ಐತಿ ನಿಮ್ದು. ಬರಿ ಬರಿ ತೋತಾಳ ರಕ್ತದ ಹೆಂಗ್ ಬರಿ ಹಂಗ ಬರಿ ತೋತಾಳ ನಿಮ್ದು.
ಹಾ.
ರಕ್ತ ಕುಡಿತಾಳ.
ಹಾ, ರಕ್ತದ ಬಲಿನ ತಗೋತಾಳೆ, ರಕ್ತದ ಬಲಿ ಅಕ್ಕ.
ನಿನಗ ಮಾತಾಡಕ್ ಬರಂಗಿಲ್ಲ, ಮತ್ತೊಬ್ರು ಮಾತಾಡಿದ್ ಮತ್ತೊಬ್ರು ಮಾತಾಡಿದ ಮತ್ತ ನಿನ್ನಿಂದಲೇ ಈ ಓಸರು ಹಂಗೆಟ್ಟಿದ್ದು ನಿನ್ನಿಂದಲ. ಹೆಂಡ್ರಿಲ್ಲ ಮಕ್ಳಿಲ್ಲ ಲೇ. ನಿನ್ನ ಈ ಜೀವನದ ನಿನ್ ಮದುವೆ ಆಗಂಗಿಲ್ಲ, ನಿನ್ನ ಮಕ್ಳು ಹುಟ್ಟಂಗಿಲ್ಲ. ನಂದ ಶಾಪ್ ನೋಡಿ ನಿನಗ.
ಯವ್ವ.
ಯಾಕ ಊಟಕ್ಕೆ ಹಾಕ್ಲಿಕ್ಕೆ ಬಿಡುವಲ್ಲ? ನಾಲ್ಕರದ ಒಂದು ತರಿಸಿರ ತರಸ ಯವ್ವ ತಾಯಿ ಗಣಪತಿ.
ಯಾವ ನಾಲ್ಕರದಲ್ಲೇ? ನಾಲ್ಕರದು, ಎಂಟರದು, ಒಂದದು.
ಏನ್
ನೀ ಹಂಗ ಹೆಂಗ್ ಹೋಗಲ್ಲ ನೀನ್. ನೀ ಇವ್ರ ಬೆನ್ನ ಹತ್ತೀನಿ, ದಾರಿ ಹಣ ಹಾಕ್ತೀನಿ ನೀನ. ಐತಿ ನಿಂದು.
ತಲೆ.
ಏ ಅಂತಿ ನಿನ್ ಹಲ್ಲ ಉಸ್ತೀನಿ ಈಗ.
ಅಲ್ಲ.
ಆಟ ಅವ್ರೊಬ್ರು ಹಿರಿಯ ಅಂತ ಇವ್ರೊಬ್ರು ನಾಲ್ಕು ಮಂದಿ. ಆ ಕರ್ಕೊಂಬರ್ತಾನ. ಕಣ್ಣು ಬಿಡ್ಬೇಡ ನಿನ್ ಕಣ್ಣಾಗ ಹಿಂಡಿ ಹಾಕ್ಲಿ. ಕಣ್ಣು ಬಿಟ್ಟಿ ಎಟ್ಟ ಹೆಂಗಸರು ಉಸಿರು ಹಾಕ್ತಿರೋ, ಎಟ್ಟ ಉಸಿರು ಹಾಕೋತೀರಿ. ಸತ್ಯನ ಸತ್ಯ ಬರ್ರಿ.
ಲೇ ಲೇ ಲೇ, ಏನ್ ಹೆಣ್ಮಗಳ ಲೇಪ್ಪ ಇಕ್ಕ. ಅಲ್ಲ, ನಿಮ್ಮ ಹಿರ್ತಾಣ ಮಾಡಾಕ ಬಂದ ನನ್ನ ಒಳಗ್ ಹಾಕುದ ಕರ್ಮಪ್ಪ ಇದು. ಲೇ ಲೇ ಹುಚ್ಚ ನನ್ ಮಕ್ಕಳ, ನಿನ್ನ ಜೋಡಿ ಕೂಡಿ ನಾನು ಕಳು ಆದಂಗ ಆಗೈತಲ್ಲಿ. ಸಾಕಾತಪ್ಪ ಕರ್ಮಪ್ಪ ಇದ್ ನಂದು. ಏನ್ ನೋಡ್ತಿಲೇ ಕಿಸ್ಬಾಯಿ?
ಇನ್ನು ಏಳು ಏಳು ಜನ್ಮಕ್ಕೂ ಅವ್ರು ಮತ್ತೆ ಯಾರು ನ್ಯಾಯ ಬೇಕಾದ್ರೆ ನೋಡ್ಕೊತಿದ್ದೆ ಅವ್ರು.
ಸಾಕಾತಪ್ಪ, ನಿಮ್ ಸಲ ಹಿರ್ತಾಣ ಮಾಡೋಲ್ಲ ನೀ ಏಳು ಜನಕ್ಕೆ ಮತ್ತ ನೀನು.
ಕರ್ನ ಕರ್ನ ನಂಗೆ ಅನ್ಸುತ್ತಲ್ಲ, ಗುರ್ತಾಗತ್ತಿಲ್ಲಿ.
ಸಾಕಿನ್ನು.
ಅಣ್ಣ.
ಹಾ.
ಏನ್ ಅನ್ನಾಕತ್ತಾರ ಇವ್ರು?
ಊಟಕ್ಕೆ ಹಾಕಿಸ್ತಾರತ್ತ ಸರಿ.
ನನಗೆ ಗೊತ್ತಿಲ್ಲ.
ಅಣ್ಣ, ಅಕ್ಕ ಹೋದ್ಲಲ್ಲ, ಊಟ ಏನೇನ್ ತರಕ್ ಹೊಂಟ ಹೋಗ್ಯಾಳಕಿ?
ಇವ ಯಾವಲೇ ಇವ? ನಂದು ನನಗೆ ಹತ್ತೈತಿ, ಊಟ ಊಟ ಸಾಯ್ತಾರ ಹೇಳಲ್ಲ ಅವನಿಗೆ.
ಹೌದು, ಕರೆಕ್ಟ್.
ಯಾಕೆ ಇದು ಬಡ್ಕೋತಾನ?
ಅಕ್ಕ.
ಊಟ ಇಲ್ಲ ಅಂತ ದಾಬಾಕ ಐತೆ, ದಾಬಾಕ.
ಓ, ದಾಬಾಕ.
ಅಲ್ಲಿ ಮಾಡಿಸೋದು.
ಮತ್ತ ಇದನ್ನ.
ಅದು ಇವ್ ತರ್ತಾನಲ್ಲ, ಸೆಟ್ರ್ ಕಡೆ ರೊಕ್ಕ ಅದಾವು, ಅಲ್ಲಿ ಅವ್ರು ತರ್ತಾರೆ, ಇಲ್ಲಿ ತರ್ತಾರೆ.
ಯಪ್ಪ, ಚಲೋ ಇರ್ತಾನ ಮಾಡೋದ್ರ ಮಾತ್ ನಿಮ್ಗೆ ರೊಕ್ಕ ಕೊಡ್ಬೇಕ?
ಹೌದ್ರಿ, ಮತ್ತ ಅಲ್ಲಿಂದ ಕರ್ಕೊಂಡ್ ಬಂದಿರಲ್ಲ ಮತ್ತೆ.
ಯಾರು ಇರ್ತಾನ? ಈ ನನ್ನ ಮಗನ್ ಇರ್ತಾನ, ನಾ ರೊಕ್ಕ ಕೊಡುದು.
ಮತ್ತೆ ಇವ
ಯಾರು ಅಪ್ಪ ಇದು?
ಯಾರೋ ಯಾರೋ ಗೀಚಿ ಹೋ.
ಅಲ್ಪ ದೇವ್ರ, ಕಲಾವತಿನ ಕಳಿಸೆ ಒಂದ್ ತಿಂಗಳು ದೀಡ್ ತಿಂಗಳು ಸನೇಕ ಆಗಾಕ್ ಬತ್ತು. ಏನೊಂದ್ ಫೋನನು ಇಲ್ಲ, ಒಂದ್ ಪತ್ರನು ಇಲ್ಲ, ಒಂದ್ ಹೌದನು ಇಲ್ಲ, ಒಂದ್ ಆಟೋನು ಇಲ್ಲ. ಫೋನ್ ಹಚ್ಬೇಕಂದ್ರ ಯಾ ನನ್ನ ಹಾಟ್ಯಾಗಳು ಅವತ್ತ ತಗೊಂಡ್ ತುಡುಗ್ ಮಾಡ್ಕೊಂಡ್ ಹೋಗ್ ಬಾಯಾಗ ಇಟ್ಕೊಂಡ್ ಹೋದ್ರ ಅವ್ರ ಬಾಯಾಗ ನಾನು ಉಗುಳಿ ಏನ್ ಹೇಳಿದ್ರು ಕೇಳುವಂಗಿಲ್ಲ, ಕಿಸುವಂಗಿಲ್ಲ. ಈ ಹುಡುಗಿಯರ ಫೋನ್ ಹಚ್ಬೇಕು, ಅದಾರ ಫೋನ್ ಹಚ್ಬೇಕಲ್ಲ. ಅಲ್ಲ, ಏನ್ ಫೋನುನು ಇಲ್ಲ. ಹುಡುಗಿಯರ ಫೋನ್ ಹಚ್ಚಿರ್ಬೇಕು ಆಕೆಲ್ಲ ಕರೆ ನನಗ. ಎಲ್ಲಿ ನನ್ನ ಫೋನ್ ಅನ್ನ ಇಲ್ಲ. ನನ್ನ ಹಾಟ್ಯಾಗಳು ತುಡುಗ್ ಮಾಡ್ಕೊಂಡ್ ಹೋಗ್ಯಾರ, ಅವ್ರ ಬಾಯಾಗ ನಾನು ಉಗುಳಿ. ಫೋನ್ ಅಂತೂ ಇಲ್ಲ ಇಲ್ಲ. ಆ ಶಾಂತಿ ಅವ್ರ ಮುಂದಾರ ಹೇಳಿ ಹಚ್ಕೊಡ್ಬೇಕಲ್ಲ. ನಮ್ಮ ಅಕ್ಕಗೆ ಒಂದಿಟ್ಟು ಬಾ ಅನ್ನ ಜೀವನ ನೆನ್ಸಾಕತೈತೆ, ಅದು ಇಲ್ಲ, ಯಾವ್ದು ಇಲ್ಲ. ಏನಾಕತಿ ಆಗೋದಾಕಿ ಇಂದು ಒಟ್ಟ ಹೋಗೇ ಬರ್ತಾನ ನಾನು. ಒಟ್ಟ ಯಾಕೋ ನನ್ನ ಜೀವಕ್ಕ ಮಳಮಾಳಿನ ಹುಟ್ಟಾಕತೈತಿ, ಸಮಾಧಾನನೂ ಆಗವಲ್ದು. ಒಟ್ಟು ಕೆಟ್ಟ ಕೆಟ್ಟ ಕನಸು ಬಿದ್ದಂಗ ಆಗುದು, ಬದಗ್ನ ಬಂದ್ ಆ ಹುಡುಗಿ ಬಂದ್ ಮುಂದ್ ನಿತ್ತಂಗ ಆಗುದು. ನಮ್ ತಂಗಿನ ಏನ್ ಮಾಡ್ತಾರೋ ಏನಿಲ್ಲೋ ನನ್ನ ಹಾಟ್ಯಾಗಳು ಅವರು. ಬ್ಯಾಡಪ್ಪ ಕುಡುಕ್ ನನ್ನ ಹಾಟ್ಯಾಗಳು ಆದಂಗ ಆತು. ಹೋಗೇ ಬರ್ತಾನಪ್ಪ. ಇಂದ ಬಸ್ ಎಷ್ಟೊತ್ತಿಗೆ ಬರ್ತತಿ ಏನೋ, ಅದೊಂದ 1 ಗಂಟೆಗೆ ಬರ್ತಿರ್ಬೇಕು. ಆಟೋ ತನಗೊಳ್ದ ಹೋಗಿ ಕೈ ಚೀಲ ತಗೊಂಡ್ ಹೋಗಿ ಬಸ್ ಸ್ಟ್ಯಾಂಡ್ ಹೋಗಿ ನಿಂತು ಬಿಡ್ತಾನೆ. ತಬಾಕ್ ಹಾಕೊಂಡ್ ಈಗ ಸದ್ಯಕ್ಕ ಹೋಗೇ ಬಿಡ್ತಾನೆ. ಏನಾಕತಿ ಆಗೋದಕ್ಕ ಅದ ಅದು ಹೋದ್ರಾತ್. ಬೇಡ, ಯಾಕೋ ಸಮಾಧಾನ ಆಗೋದು. ಬಸ್ ಬರೋ ಟೈಮ್ ಆಗೈತಿ, ಹೋಗೇ ಬಿಡ್ಬೇಕಿಲ್ಲ, ನಿಂದ್ರಬಾರ್ದು, ಕೆಲ್ಸ ಆಗುದ್ರ ಇದು. ಮೊದ್ಲ ನಾನು ಕುಂಟಿ ಮೊದ್ಲ ಸೀರೆ ಒಂದೆರಡ ತಗೊಂಡ ಬಿಡ್ಲೇನ ಏನ ಬೇಡ. ಅಲ್ಲೇ ಆ ಕರಾವತಿ ಉಟ್ಕೊಂತ ಆತಾಳ, ಕೈ ಚೀಲ ಒಂದ್ ತಗೊಂಡ್ ಬರ್ತಾನ, ಗಪ್ಪಿನ ಇಟ್ಟ ಕಿಳಿ ಹಾಕೊಂಡ್ ಬರ್ತಾನ.
ಏ ತಂಗಿ ಸುನಂದ, ಕಮಲವ್ವ, ನಾ ಊರಿಗೆ ಹೋಗಿ ಬರ್ತೇನ ಕಲಾವತಿ ತೇಕ. ಏನ್ ಬರುದೇನ್ ನಾಳೆ ಆಕತೆ ನಾಡ್ದಕತೆ ಗೊತ್ತಿಲ್ಲ. ಇವ್ ಕಟ್ಟಿ ಎಮ್ಮಿಗ್ ಮೇವ್ ಹಾಕ್ರಿ, ಇವ್ನ ಆಡ್ಗಳು ದಡ್ಡ್ಯಾಗ ಹಾಕ್ರಿ ಅವ. ಹೋಗಿ ಬರ್ತಾನ ಊರಿಗೆ, ಯಾಳಕ್ ಬಸ್ ಇಲ್ಲ. ಹೋಗಿ ಬರ್ತಾನ ತಂಗಿ, ನೋಡಿ ಜೋಪಾನ ಮಾಡ್ರಿ. ಹೋಗಿ ಬರ್ತಾನ, ಹೇಳ್ತಾನ ಈಗ ಹೊಳ್ಳಿ ಬರ್ತಾನ. ಯವ್ವ ಯವ್ವ ಯವ್ವ, ಮನ್ಯಾಗ ಕಾರ್ ಗಾಡಿ ಪಟ ಪಾಟಿ ಇದ್ದ ಕಿಸಿಂದ ಯಾ ನನ್ನ ಹಾಟ್ಯಾನ ಮಕ್ಕಳು ಒಂದ್ ದಿನ ಹೇಳಿದ್ರ 9 ದಿನ ಹೋಗ್ತಾರ ಆ ಕಡೆ. ಅದಕ್ಕ ಬ್ಯಾಡ ಬ್ಯಾಡ, ಆಧಾರ್ ಕಾರ್ಡ್ ಸಿದ್ದರಾಮಯ್ಯ ಫ್ರೀ ಮಾಡ್ಯಾನು, ಅದಕ್ಕ ಸುಮ್ ತಣ್ಣಗ ಫ್ರೀ ಮ್ಯಾಲ ಬರ್ಬೇಕಂತ ಹೇಳಿ ಬಾನಿ ಯವ್ವ. ಯವ್ವ ಯವ್ವ ಯವ್ವ, ಏನ್ ಬಸ್ಸಿನ ಗಾದ್ಲ, ಸೀಟ್ ಸಿಗುವಾಲು ಬಿಡುವಾಲು, ಒಬ್ಬರ ಮ್ಯಾಲ ಒಬ್ಬರು ಬೀಳ್ತಾರು. ಪುಣ್ಯದಾವ ಮಾಡ್ಯಾನ ಅಂತ ಹೇಳಿ ಕಿಸಿಂದ ಈ ಕತ್ತಿ ಮಾನಿಗೇಡಿಗಳು ಹಿಂಗ್ ಬಳಸಿಕೊಳ್ಳದ ದೇವ್ರ. ಏನ್ ಸರ್ಕಾರಿ ದುಡ್ಡು ಅಂದ್ರೆ ಏನ್ ಪುಗ್ಸೆಟ್ಟಿ ಬಿದ್ದಿರ್ತತೇನ ಯವ್ವ? ಏನ್ ಲಾಜ್ಗೆಟ್ಟಾವ ಯವ್ವ ಯವ್ವ ಯವ್ವ, ಬ್ಯಾಡ ಸುದ್ದಿ ಯಾವತ್ತದ ಏನ್ ಕೇಳ್ತಿ ದಗದ ಆದಂಗಾತು, ಹೋಗಿ ಬಿಡುನು. ಅಲ್ಲ, ನಾನು ಅಲ್ಲಿದ್ದ ಇಟ್ಟು ಒದರ್ಕೊತ ಬರಾಕತ್ತೀನು. ಈ ಊರಾಗ ಎಲ್ಲಾರು ಸತ್ಯನ ಸೊಳಗಾಲಾಗಿ ಹೋಗ್ಯಾರೇನ ಯವ್ವ? ಏನ್ ಹೆಂಗಸರು ಕಾಣಾರ್ ಗಂಡಸರು ಕಾಣಾರ್ ಒಬ್ರು ಇಲ್ಲ. ಈ ನಮ್ಮ ಹುಡುಗಿನೂ ಇಲ್ಲಿ ಎಮ್ಮೆಯಾರ ಕಟ್ಟೈತಿ, ಎಲ್ಲಿ ಕಾಣವ, ಎಲ್ಲಿ ಹೋಗೈತೋ ಎಲ್ಲಿಲ್ಲ. ಅವ್ ರಾಮನು ಇಲ್ಲ, ಎಲ್ಲಿ ಹೋಗ್ಯಾರ ಅನ್ಬೇಕ ಯವ್ವ ಇವ್ರು? ಐ ಕರ್ಮ, ಒಬ್ರು ಕಾಣವಾರ್ಲ. ಆ ಊರಿಗೆ ಮಿಕ್ಕಿದ್ ನನ್ನ ಹಾಟ್ಯಾಗಳೊಂದ್ ನಾಲ್ಕು ಮಂದಿ ಇದ್ವಲ್ಲ, ಅವೆಲ್ಲಿ ಹೋಗ್ಯಾವ? ಅವ್ರ ಬಾಯಾಗ ನಾನು ಉಗುಳಿ ಕಾಣವಾದ ಎಲ್ಲಿ ಅವ ಹೋಗ್ಯಾವ ನೋಡ್ ಮ್ಯಾಲ್ಕ. ಅವ ಅವ್ರ ಹಂಪ್ ಹರಿದಿ.
ಶೇಪ ಬಿಸಿಲು ಒಂದ್ ಗಲಾಟೆ ಐತಿ. ಮೊದಲು ಹೋ ನಮ್ಮ ಅಕ್ಕನ ಕರ್ಕೊಂಡ್ ಹೋಗ್ಬೇಕು. ಇವ್ರು ಸೊಕ್ಕ ಮುರ್ಸ್ರಿ ಕರ್ಕೊಂಬಂದ್. ಅಯ್ಯಯ್ಯೋ, ಆಧಾರ್ ಕಾರ್ಡು ಮನ್ಯಾಗ ಬಿಟ್ಟು ಬಂದ್ಯಾ? ನನ್ನ ಹತ್ರ 1 ರೂಪಾಯಿನೂ ಇಲ್ಲ, ಹೆಂಗ್ ಮಾಡ್ಲಿ ಯವ್ವ ಈಗ? ಹಾ, ಕ್ರಾಸ್ನಾಗ ಐತಲ್ಲ ಬೆಳ್ಯಪ್ಪನ ಅಂಗಡಿ, ಅಲ್ಲೇ ಅವನ ಕಡೆ ನಿಸ್ಕೊಂಡು ಹೋಗ್ತೀನಿ. ಮಾಡ್ತೀನಿ ಇವ್ರಿಗೆ ಮದ್ವಿ. ಮೊದಲ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ, ಮಾಡ್ತೀನಿ ಇವ್ರಿಗೆ, ಮಾಡ್ತೀನಿ ಇವ್ರ ಮದ್ವಿ. ಮೊದಲ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ.
ಯವ್ವ ಯವ್ವ ಯವ್ವ, ಏನ್ ಬಿಸಿಲ ಯವ್ವ ನನ್ನ ಹಾಟ್ಯಾಂದು. ಏನ್ ಇವತ್ತ ತೆರ್ದತೇನ ಯವ್ವ? ನಾ ಇಂದ ಹೊರ ಬಿದ್ದದಕ್ಕ, ಇಂದ ಬಿಸಿಲು ಬಿದ್ದದಕ್ಕ. ಈ ನಾನು ಹಾಟ್ಯಾನ ಮಗ ಮಣಿ ಯಾರ ಎಷ್ಟು ದೂರ ಕಟ್ಸ್ಯಾನ ಯವ್ವ? ಇವನ್ ಗದ್ದಕ್ಕಾರ ಸೇರ್ಸ್ಲಿ. ಏನ್ ಎಲ್ಲಿ ಒಂದ್ ಗಿಡ ಇಲ್ಲ, ಒಂದ್ ನ್ಯಾಳ ಇಲ್ಲ, ಎಲ್ಯಾರ ಕುಂಡ್ರಬೇಕ ಯವ್ವ? ಇಲ್ಲೇ ಒಂದಿಟ್ಟು ನೆಳತಿವ ಕೂತ ಹಿಕ್ಕಟ್ ಹೋದ್ರತಿವ, ಏನಾರ ಆದಿತ್ ನೋಡು ನಡಿ ಹಿಕ್ಕಟ್. ಯವ್ವ ಯವ್ವ ಯವ್ವ, ಇತ್ತಾಗ ಅದು ಇಲ್ಲ, ಇತ್ತಾಗ ಇದು ಇಲ್ಲ, ಎಷ್ಟು ದೂರಾರ ಮಣಿ ಹಾಕ್ಸ್ಯಾನ ಯವ್ವ ನನ್ನ ಹಾಟ್ಯಾನ ಮಗ. ಇವ್ ಎಲ್ಲಿ ಯಾರು ಊರಾಗ ಜಾಗ ಕೊಡಾಕಿಲ್ಲೇನ ಯವ್ವ. ಇವ್ ಮೊದಲ ಊರಿಗೆ ವಾಳೆ ಅದ್ ಮಿರ್ಗಿನ ಗಾಳಿ ಇದ್ದಂಗ ಊರ್ ಹೊರಗ ಬೀಸು ಇವ್ ಕುಡುಕ್ ನನ್ನ ಹಾಟ್ಯಾಗಳು. ಅದಕ್ಕ ಇವತ್ರನ ಇಂಬಾಗ ಮಂದಿ ಇದ್ದ ತಂದ್ ತೆಗದ್ ಒಗದು ಬಿಟ್ಟಾರ ನೋಡಿ ಯವ್ವ. ಪುಣ್ಯ ಹತ್ತಿಯವ್ವ, ಎಷ್ಟು ದೂರ ಕಟ್ಸ್ಯಾನ ಯವ್ವ ಮಣಿ, ಸಾಕಾಗೈತಿ. ನೆಡ್ದ ನೆಡ್ದ ರಗಡಾತಿ, ನೀರಡಿಕೆ ಆತಿ, ನೀರಾರ ತರ್ಲಿಲ್ಲ ನಾನು ಚಂಡಾಳಿ. ಬಸ್ ಹೋಗತ್ತೆ ಹಂಗ ಬನ್ನಿ. ಇನ್ನು ಯಾರನ್ನ ಕೇಳಿಯವ್ವ, ಇಲ್ಲಿ ಎಲ್ಲಿ ಸನಿದಾಗ ಸಾರ್ದಾಗ ಮನಿಗಳು ಸದಕ್ಕಿಲ್ಲ, ಯಾರನ್ನ ನೋಡಿ ಒದರ್ಬೇಕು ದೇವ್ರ. ಇನ್ನೊಂದಿಟ್ಟು ಕೂತ ತಂಬಾಕದು ಹಾಕೊಂಡ ಹಿಕ್ಕಟ ಎದ್ದು ಆದ್ರ ಅಲ್ಲೇ ಹೋಗಿ ಮನಿಗೆ ಹೋಗಿ ಕುಡೋಣ ನೀರ್, ಮತ್ತೇನ್ ಮಾಡುದೇನ್.
ಏನ್ ಬಿಸಿಲೈತೆ ಇವ, ಸಾಕಾಗ್ ಹೋಗೈತಿ. ಉತ್ರ ಹೆಣ ಚಂದ ಮಾಡ್ಲಿ ಉತ್ರ ಸಂಬಂಧ ಎಲ್ಲಾರ ಹೋಲಿ ಏನಾರ ಮಾಡ್ಕೊಲಿ ಅನ್ನಂಗ ಆಗ್ಬಿಟ್ಟೈತಿ.
ಅವ್ವ, ಏನ್ ಬಿಸಿಲ ಇವ ನನ್ನ ಹಾಟ್ಯಾಂದು.
ಅಯ್ಯ, ಇಲ್ಲ ಯಾರ ಹೆಣ್ಮಳ್ ಕುಂತಾಳಲ್ಲ, ಸೇಮ್ ನಮ್ಮ ಅಕ್ಕ ಇದ್ದಂಗದ. ನಮ್ಮ ಅಕ್ಕನ ಕಡೆ ಹೊಂಟಿನಲ್ಲ, ಯಾರ್ ನೋಡ್ರ ನಮ್ಮ ಅಕ್ಕ ನೋಡ್ದಂಗ ಆಕತ್ ಬಿಟ್ಟೈತಿ ನನಗ್. ವಾ, ಮೊದಲು ಹೋಗಿ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ ನೆಮ್ಮದಿಯಿಂದ ಜೀವಕ್.
ಅಲ್ಲ ಇವ, ನಮ್ ಕಲಾವತಿ ನಮ್ ತಂಗಿನ ಕಂಡಂಗ್ ಕಾಣ್ತಾಳಲ್ಲ, ಹೌದು ಏನ ಅಲ್ಲ? ನನಗೂ ಏನ್ ಆಕಿ ಗುಂಗನ್ಯಾಗ ಆಕಿ ನೋಡ್ಬೇಕಂತ ಹೊಂಟನ, ಅದ ಗುಂಗನ್ಯಾಗ ನನಗ ಆಕಿ ಕಂಡಂಗ್ ಕಾಣಕತ್ತೈತಿ. ಗಪ್ಪಿರ್ ನೋಡ್ತಾನ ಒಂದಿಟ್ಟು. ಅಲ್ಲೇನೋ ಇವ ಗಂಟ್ಲಂತೂ ಬಾಳ ಒಣಗಿ ಸೇದ್ದಂಗ ಆಗಾಕತೈತಿ. ಒಂದಿಷ್ಟ ತಂಗಿ ಹೊಂಟತಿ, ನೀರ್ ಕೇಳಿದ್ರ ಆತ್ ಗಪ್ಪಿರ್. ಏ ತಂಗಿ!
ಯಾಕ ಯವ್ವ?
ನೀರ್ದಾವೇನ ಯವ್ವ ಒಂದ್ ದಿವಸ?
ಯಾ ಯವ್ವ, ಇಲ್ಲಿ ಎಲ್ಲಿ ನೀರ್ ತರ್ತೀಯ ಯವ್ವ? ನಾನ ನೀರು ಕೂಳಿ ಇಲ್ಲಾರ್ದ ಹೊಂಟಿನಿ. ಯಕ್ಕ, ಯಕ್ಕ, ನೀ ಯಾಕ ಯವ್ವ ಇಲ್ಲಿ? ನಂದ್ ಎಂತಾದ್ರ ಕರ್ಮ ಇರ್ಬೇಕ ಯವ್ವ, ನಾನ ನಿನ್ ಕಡೆ ಬರ್ಬೇಕಂದ್ರ ನೀನೋ ಇಲ್ಲಿ ಬಂದ್ಬಿಟ್ಟೆ ಅಲ್ಲ ಯವ್ವ. ಯಾಕ್ ಬರಕ್ ಹೋಗಿದ್ದಿಲ್ಲಿ ಯವ್ವ? ಯಕ್ಕ, ಯವ್ವ.
ಅಲ್ಲ ತಂಗಿ, ಇತ್ತಾಗ ಯಾಕೆ ಹೊಂಟಿದ್ದೆ ಯವ್ವ? ಸಂತಿಗಿಂತಿಗೆ ಹೊಂಟಿದ್ದೇನ ಮತ್ತ? ಬರುವಾಗ ಒಂದಿಟ್ಟು ಪುಂಡಿ ಪಲ್ಯ ತಗೊಂಡ್ ಬಾ. ಪುಂಡಿ ಪಲ್ಯ ಅಂದ್ರ ನನ್ನ ಹೊಟ್ಟೆ ಅಡ್ಡ. ಒಂದಿಡಿ ಹಿಡ್ಕೊಂಡ್ ಬಾ ಬರುವಾಗ, ಮಾಡ್ಕೊಳ್ಳ, ನಾವ ಇಬ್ಬರೇ ಇರ್ತೀವಿ.
ಯಾ ಪುಂಡಿ ಪಲ್ಯ ಯವ್ವ? ನಂದ ಜೀವನ ಪುಂಡಿ ಪಲ್ಯ ಯಾಕೆ ಹೊಂಟೈತಿ ಇಲ್ಲಿ?
ಯಾಕ ಹುಡ್ಗಿ, ಮಾರಿ ಎಲ್ಲ ಸೊಪ್ಪಾಗೈತಿ, ಕೈಯಾಗ ಕೈಚೀಲ ಇಲ್ಲ ಏನಿಲ್ಲ, ಎದಕ್ ಹೊಂಟಿದ್ದಿತ್ತಾಗ ಮತ್ತ?
ಏನ್ ಹೇಳಿ ಅಕ್ಕ, ನನ್ನ ಕರ್ಮನ ಸಾಕಾಗ್ ಹೋಗೈತ್ ನನಗ.
ಯಾಕ ಯವ್ವ?
ಆ ಕುಡಕ್ ನನ್ನ ಮಕ್ಕಳು ನನ್ನ ತಾಳಿ ಸಮೇತ ಮಾಡ್ಕೊಂಡ್ ತಿಂದಾರ ಯಕ್ಕ.
ಆ ಅಯ್ ಅಯ್, ಅಲ್ಲ ತಂಗಿ, ಬರೀ ನಿನ್ ತಾಳಿ ಆದದ್ ಕಟ್ಟ ಇಟ್ಟು ಹೌ ಹಾರಿನಿ. ನಂದ್ ಹೇಳಿದ್ರ ನೀ ಏನಂತಿದ್ದೇನ್? ಎದಿ ಹೊಡ್ಕೊಂಡ್ ಜನ್ಮ ಬಿಡ್ತಿದ್ದೇನೋ.
ಯಕ್ಕ, ನಿಂದೇನಾಗೈತಿ?
ಅಯ್ ನಮ್ಮವ್ವ, ಗೊತ್ತಿಲ್ಲ ನಿನಗ?
ಇಲ್ಲ.
ನಿನ್ನ ಕಳ್ಳಿಗಾಗಿ ನಾ ನಿನಗ ಏನು ಹೇಳಿಲ್ಲ, ಯಾರ ಮುಂದು ಬಾಯಿ ಬಿಚ್ಚಿಲ್ಲ ನಾ. ನಮ್ಮ ಮರ್ಯಾದೆ ನಾವ ತಕ್ಕೋಬಾರ್ದು ಅಂತ ಹೇಳಿ ಒಂದು ತಲಿ ಚೈನಾ ಹೋದಾರು, ಒಂದ್ 20,000 ಮೊಬೈಲ್ ಹೋದಾರ, ಅವ್ರ ಗದ್ದಕಾರ ಸೇರ್ಸಲಿ. ಆ ದಿವ್ಸ ಕಿರ್ತಾನ್ ಮಾಡಾಕ ಬಂದಿದ್ರಲ್ಲ, ದೊಡ್ಡ ದೊಡ್ಡ ಇಜಾರ್ ಹಾಕೊಂಡ್ ಹಾಕೊಂಡ್ ಹೋಗ್ಯಾರ ಅವ್ರ ಮಾರಿಗ್ ಮಣ್ಣು ಏರ್ಸ್ಲಿ.
ಹಾ. ಮೊಬೈಲ್ ಒಯ್ದಾರ?
ಹಾ, ಮೊಬೈಲ್ ಹೋದಾರ, ಒಂದ್ ತೊಲಿ ಚೈನಾ ಹೋದಾರ.
ಸಾಕ. ಅದಕ್ಕ ಅಂತೀನಿ ಅಕ್ಕ, ನೀನು ಒಂದ್ 100 ಸರಿ ಫೋನ್ ಹಚ್ಚಿದೆ, ಬರೀ ಟೀ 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 ಅನ್ನಕತ್ತೈತಿ. ಅದ ರಿಂಗ್ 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 ಆಗ ಒಂದು ಒಟ್ಟ.
ಇದ್ರ ಆದಿತ್ತ ತಂಗಿ, ಓದ್ ಹಾಕೊಂಡಾರ ಮುರಿದ್ ಬಾಯ್ ಬಂಗಾರ, ಇನ್ನೆಲ್ಲಿ ಬರ್ತತಿ?
ಅವ್ವ, ಸಾಕಾಗಿ ಹೋಗೈತಕ್ಕ ನನಗರ, ಜೀವನಾನ ಬ್ಯಾಸರ ಆಗೈತಿ.
ಈಗ ತೆರಿಕೆಟ್ಟ ಮಾರಿ ಮುಂದನ ಬಂದ್ ನಿನ್ನಿತ್ತಂಗ ಆಗಾಕತ್ತಿ, ಹೊಟ್ಯಾಗ ಒಂದ್ ಸಣ್ಣ ಸಂಕ ಸುರ್ದಂಗ ಆಗಾಕತ್ತಿ. ಇಂತ ಬಿಸಿಲು ಅಂದ್ರು ಕೇಳಿಲ್ಲ, ಹೋಗೇ ಬರ್ಬೇಕು, ಕಲಾವತಿ ನೋಡೇ ಬರ್ಬೇಕಂತ ಬಂದನ ತಂಗಿ ನಾನು.
ಏನ್ ಮಾಡ್ದೇವ, ನನಗ್ ನೀವ್ ಒಬ್ಬಾಕದಿ, ಇಲ್ಲ ಅಂದ್ರ ಜೀವನಾನ ಬ್ಯಾಸರ ಆಗೈತಿ. ಎಲ್ಲಾರ ಹೋಗಿ ಉರ್ಲ ಕೊಡ್ ಸಾಯಂಗ ಆಗೈತಿ ನನಗ.
ಹಂಗೆಲ್ಲಾ ಬ್ಯಾಡ ನಡಿ ತಂಗಿ, ಹಂಗೆಲ್ಲಾ ಬ್ಯಾಡ, ನೋಡ್ರು ನಡಿ.
ಅಲ್ಲೇ ನೋಡ್ತಕ್ಕ, ಮನ್ಯಾಗ ಹಾಕಿ ಚಿಲ್ಕ ಹಾಕೊಂಡ ಬಂದಿನಿ.
ಅವ್ರನ್ನ ಒಟ್ರನು ಕದಾನ ಹಾಕಿ ಬಂದಿ ಬಿಡ ನಾನು ಹಾಟ್ಯಾಗೊಳ್ನ.
ಓಸುರಾಕ್ ಬಂದಿನಿ. ಆ ಮುದೋಡನ ಟಕಳೆಯನ ಅವ್ ಎರಡದ ನೋಡವು.
ಹ್ಮ್.
ಹಾ, ಹಲ್ಲಿ ಅಂತಾವು ಅವಕ್ಕ ನನ್ ಗಂಡ ಓಸುಕ್ ಹಾಕೇ ಬಂದಿನಿ ನಾನು.
ತಂಗಿ, ರೇಷನ್ ಅಂಗಡಿಗೆ ಹೋಗಿ ಚಿಮಣಿ ಎಣ್ಣೆ ತಂದ ಸುತ್ತಾರ್ಲೆ ಗೊಜ್ಜಿ ಹಚ್ಚಿ ಬಿಡು ನಡಿ. ಅವ್ರು ಹೋಗ್ಲಿ, ಅವ್ರ ಬಾಯಾಗ ನಾನು ಹಾಟ್ ಅನಸಲಿ. ಸಾಕಾಗೈತ್ ಜಲಮಾನ.
ಸಾಕಾಗೈತವ ಯವ್ವ ಕರ್ಮ, ಹಚ್ಚಂಗ ಆಗೈತ್ ನನಗೂ ಬೆಂಕಿನ.
ನೀ ಏನ್ ಹಿಂದಕ್ ಸರ್, ನೀ ನಾ ಹಸ್ತನ. ಅದೇನ್ ಆಕತಿ ಆಗ್ಲಿ, ಯಾರು ನಾನ್ ಕೇಳ್ತಾರ ಕೇಳಿ.
ಮೊದಲ್ ಬಾಯಕ್ಕ, ಮೊದಲ್ ಅವ ನ್ಯಾಯ ಬಗೆಹರಿಸ್ತಾನಲ್ಲ ಅವ.
ಅವ ಕರಿ ಟೊಪ್ಪಿಗೆ ಅವ.
ಅವನ್ ತಗೋಕೆ ಬಾ ನೀನ್. ಹಾ.
ಆ ದಡ್ಡಿಯಾಗ ಎಮ್ಮಿ ಹಿಂದ್ ಕೋತಾ ಇತ್ತಲ್ಲ, ತಗೊಂಡ್ ಬಾ. ಅವಳ ಹಿಂದಟ್ ಮುಂದಟ್ ಸಾವಿರ ತಗದ ಮುಂದಿಡುನು.
ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.